Hello friends, today we are going to meditate from the book of Isaiah.
ಪ್ರಿಯ ಸ್ನೇಹಿತರೇ, ಈ ದಿನದಲ್ಲಿ ನಾವು ಯೆಶಾಯ ಪುಸ್ತಕದಿಂದ ಧ್ಯಾನ ಮಾಡಲಿದ್ದೇವೆ.
It is about how the Lord gives us peace in this world.
ದೇವರು ಈ ಲೋಕದಲ್ಲಿ ಸಮಾಧಾನವನ್ನು ಹೇಗೆ ದಯಪಾಲಿಸುವನು ಎಂಬುದಾಗಿ ಬರೆಯಲ್ಪಟ್ಟಿದೆ.
How many of us run so in different directions just to look for peace?
ನಮ್ಮಲ್ಲಿ ಎಷ್ಟು ಜನರು ಈ ಸಮಾಧಾನವನ್ನು ಪಡೆಯುವುದಕ್ಕಾಗಿ ಅಲ್ಲಿ ಇಲ್ಲಿ ಓಡಾಡುತ್ತೇವೆ.
In one way or the other, I want peace in this world. We long for that peace.
ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಆ ಸಮಾಧಾನ ಬೇಕು, ಅದು ಎಲ್ಲಿ ದೊರೆಯುತ್ತದೆ ಎಂದು ಹಾತೊರೆಯುತ್ತೇವೆ.
Let's read from Isaiah twenty-six verse three.
ಯೆಶಾಯ ಇಪ್ಪತ್ತಾರು ಮೂರನೇ ವಚನವನ್ನು ನೋಡಿಕೊಳ್ಳುವ.
You keep him in perfect peace whose mind is stayed on you because he trusts in you.
ಈ ವಾಕ್ಯವು ಹೇಳುತ್ತದೆ, ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ.
Yes, when we trust in the Lord, the Lord gives us perfect peace.
ಹೌದು, ನಾವು ದೇವರ ಮೇಲೆ ಭರವಸವಿಡುವಾಗ ಆತನು ನಮಗೆ ಶಾಂತಿಯನ್ನು ದಯಪಾಲಿಸುವನು.
I'm sure many of you would have uh, seen a little baby sleeping in their mother's arms.
ಮಗು ತಾಯಿಯ ಮಡಿಲಿನಲ್ಲಿ ಮಲಗಿರುವುದನ್ನು ನೀವೆಲ್ಲರೂ ನೋಡಿರಬಹುದು.
The baby is so peaceful.
ಮಗು ಸಮಾಧಾನದಿಂದಿರುತ್ತದೆ.
No matter what sound he hears or no matter what people say, whatever happens, he's so peacefully asleep
ಯಾವುದೇ ತರದ ಶಬ್ದವಾಗಲಿ ಅಥವಾ ಯಾರೇ ಗಟ್ಟಿಯಾಗಿ ಮಾತನಾಡಲಿ, ಮಗು ಸಮಾಧಾನದಿಂದ ಮಲಗಿರುತ್ತದೆ.
because he trusts in his mother.
ಯಾಕಂದರೆ ಆ ಮಗುವಿಗೆ ತಾಯಿಯ ಮೇಲೆ ಭರವಸವಿದೆ.
And the mother gives the child that protective peace.
ತಾಯಿ ಮಗುವಿಗೆ ರಕ್ಷಣೆಯ ಭರವಸೆಯನ್ನು ನೀಡುತ್ತಾಳೆ.
In the same way, the Lord says that when you trust Him, the Lord will give you His peace.
ಅದೇ ರೀತಿಯಲ್ಲಿ ದೇವರು ಇಲ್ಲಿ ಹೇಳುತ್ತಿದ್ದಾನೆ, ನೀವು ನನ್ನಲ್ಲಿ ಭರವಸವಿಡುವಾಗ ನಾನು ನಿಮಗೆ ಶಾಂತಿಯನ್ನು ದಯಪಾಲಿಸುವೆನು.
Today, are you running in different directions looking for peace?
ಶಾಂತಿಯನ್ನು ಹುಡುಕಿಕೊಂಡು ನೀವು ಬೇರೆ ಬೇರೆ ದಿಕ್ಕುಗಳಲ್ಲಿ ಓಡಾಡುತ್ತಿದ್ದೀರಾ?
Are you looking at different things and trying to get peace from that?
ಬೇರೆ ಬೇರೆ ವಸ್ತುಗಳಲ್ಲಿ ಆ ಶಾಂತಿಯನ್ನು ಪಡೆಯುವುದಕ್ಕಾಗಿ ಹೋಗುತ್ತಿದ್ದೀರಾ?
No, my dear friends, look up to Jesus,
ಇಲ್ಲ ಸ್ನೇಹಿತರೆ, ಯೇಸುವಿನ ಮೇಲೆ ದೃಷ್ಟಿ ಇಡಿರಿ
and the Lord will give you His peace.
ಮತ್ತು ಆತನು ತನ್ನ ಶಾಂತಿಯನ್ನು ನಿಮಗೆ ದಯಪಾಲಿಸುವನು.
Recently, a few days back, uh, I went through the same situation.
ಕೆಲವು ದಿನಗಳ ಹಿಂದೆ ನಾನು ಕೂಡ ಈ ಪರಿಸ್ಥಿತಿಯಿಂದ ಹಾದು ಹೋದೆ.
There was so much of work to do. I had to write my exams. I wanted to spend time with Katie. I wanted to be at home. So many things were going on in my mind.
ಬಹಳ ಕೆಲಸ ಇತ್ತು, ನಾನು ಪರೀಕ್ಷೆ ಬರೆಯಬೇಕಾಗಿತ್ತು, ಕೇಟಿ ಜೊತೆಗೆ ಸಮಯ ಕಳೆಯಬೇಕಾಗಿತ್ತು, ಮನೆಗೆ ಬರಬೇಕಾಗಿತ್ತು. ಅನೇಕ ವಿಷಯಗಳು ನನ್ನ ಮನಸ್ಸಿನಲ್ಲಿ ಓಡಾಡುತ್ತಿತ್ತು.
And I was feeling so stressed out. I was thinking, oh, maybe I should take a day off, I will get peace.
ಆಗ ನಾನು ನೆನೆಸಿದೆ, ನಾನು ಒಂದು ದಿನ ರಜೆಯನ್ನು ಹಾಕುವುದು ಒಳ್ಳೆಯದು, ಆಗ ನನಗೆ ಶಾಂತಿ ದೊರಕಬಹುದು ಎಂಬುದಾಗಿ.
Or maybe I should go out, I will get peace.
ಅಥವಾ ನಾನು ಹೊರಗೆ ಹೋದರೆ ನನಗೆ ಸಮಾಧಾನವಾಗಬಹುದು.
Or maybe I should eat my favorite food and I will get peace.
ಅಥವಾ ಇಷ್ಟವಾದ ತಿನಿಸನ್ನು ತಿಂದರೆ ನಾನು ಸಮಾಧಾನವಾಗಬಹುದು.
But nothing helped. Finally, I knelt down and I said, Lord, I need your presence.
ಯಾವುದೂ ಕೂಡ ಕಾರ್ಯ ಮಾಡಲಿಲ್ಲ. ಕೊನೆಗೆ ಮೊಣಕಾಲೂರಿ ದೇವರಲ್ಲಿ ಪ್ರಾರ್ಥಿಸಿದೆ, ನಿನ್ನ ಪ್ರಸನ್ನತೆ ನನಗೆ ಬೇಕು.
And the Lord filled me with His peace.
ಮತ್ತು ದೇವರು ತನ್ನ ಶಾಂತಿಯಿಂದ ನನ್ನನ್ನು ತುಂಬಿಸಿದನು.
In the same way today, if you're looking at different things in this world, looking for peace,
ಹೌದು, ಇಂದು ನೀವು ಅನೇಕ ವಿಷಯಗಳಲ್ಲಿ ಶಾಂತಿಗಾಗಿ ಮೊರೆ ಹೋಗುತ್ತಾ ಇರುವುದಾದರೆ
take a moment and pray to Jesus.
ಕ್ಷಣ ಹೊತ್ತು ಯೇಸುವಿನಲ್ಲಿ ಪ್ರಾರ್ಥಿಸಿರಿ.
Tell Him, Lord, I'm sorry I went everywhere looking for peace instead of looking to you.
ಹೇಳಿರಿ, ನಾನು ಶಾಂತಿಗಾಗಿ ನಿನ್ನಲ್ಲಿ ಬರದೆ ಅನೇಕ ವಿಷಯಗಳನ್ನು ಮೊರೆ ಹೋಗಿದ್ದೇನೆ.
And the Lord will fill you with His peace today.
ಮತ್ತು ದೇವರು ತನ್ನ ಶಾಂತಿಯಿಂದ ನಿಮ್ಮನ್ನು ತುಂಬಿಸುವನು.
Let's pray together.
ಬನ್ನಿ ಪ್ರಾರ್ಥಿಸುವ.
Lord Jesus, today I pray for your peace to come upon your children.
ದೇವರೇ, ನಿನ್ನ ಶಾಂತಿಯು ಈ ಮಕ್ಕಳ ಮೇಲೆ ಬರಲಿ ಎಂಬುದಾಗಿ ಬೇಡುತ್ತೇನೆ.
Lord, so many people might be looking at different things in this world.
ಅನೇಕ ಜನರು ಬೇರೆ ವಿಷಯಗಳಲ್ಲಿ ಶಾಂತಿಯನ್ನು ಹುಡುಕುತ್ತಿರಬಹುದು.
They might be having so many addictions because they are looking for peace.
ಶಾಂತಿಗಾಗಿ ಹುಡುಕಾಡುತ್ತಾ ವ್ಯಸನಿಗಳಾಗಿರಬಹುದು.
Because of family issues, they want to get into addiction so that they might, so that they will have peace.
ಕುಟುಂಬದಲ್ಲಿರುವ ತೊಂದರೆಯಿಂದಾಗಿ ಶಾಂತಿಯನ್ನು ಪಡೆಯುವುದಕ್ಕಾಗಿ ಅವರು ವ್ಯಸನಿಗಳಾಗಿರಬಹುದು.
Many of them might be stressed because of their work or because of their exams.
ಅನೇಕರು ತಮ್ಮ ಕೆಲಸದಿಂದಾಗಿ ಅಥವಾ ಪರೀಕ್ಷೆಯಿಂದಾಗಿ ಒತ್ತಡಕ್ಕೆ ಒಳಗಾಗಿರಬಹುದು.
And they might be looking at other things looking for peace.
ಇದರಿಂದ ಬೇರೆ ವಿಷಯಗಳಲ್ಲಿ ಶಾಂತಿಯನ್ನು ಹುಡುಕುತ್ತಿರಬಹುದು.
Lord, today I pray for such children in this world.
ದೇವರೇ, ಈ ದಿನ ಅಂತ ಮಕ್ಕಳಿಗೋಸ್ಕರ ಬೇಡುತ್ತೇನೆ.
Let your presence come upon each one of them, Father.
ಅವರಲ್ಲಿ ಪ್ರತಿಯೊಬ್ಬರ ಮೇಲೆ ನಿನ್ನ ಪ್ರಸನ್ನತೆ ಇಳಿದು ಬರಲಿ.
Let your peace fill their hearts,
ನಿನ್ನ ಶಾಂತಿಯು ಅವರ ಹೃದಯವನ್ನು ತುಂಬಿಕೊಳ್ಳಲಿ.
a peace above all understanding.
ಎಲ್ಲ ಗ್ರಹಿಕೆಗೂ ಮೀರಿದ ಶಾಂತಿ.
Let, uh, make them lie down in still waters
ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ತಂಗಿಸುತ್ತಾನೆ.
and let them receive your peace, Father.
ತಂದೆಯೇ, ಅವರು ನಿನ್ನ ಶಾಂತಿಯನ್ನು ಪಡೆಯಲಿ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. So, my dear friends, the Lord will fill you with His peace today.
ಹೌದು ಪ್ರಿಯ ಸ್ನೇಹಿತರೇ, ಈ ದಿನ ತನ್ನ ಶಾಂತಿಯಿಂದ ದೇವರು ನಿಮ್ಮನ್ನು ತುಂಬಿಸುವನು.